ಉತ್ಸಾಹವೇ ಶಕ್ತಿಯ ಮೂಲ. ಇದು ಕನಸುಗಳಿಗೆ ದಾರಿ ಮಾಡಿಕೊಡುತ್ತೆ ಮತ್ತು ಯಶಸ್ವಿಯಾಗಲು ಕೂಡ ಶಕ್ತಿಯನ್ನು ಕೊಡುತ್ತೆ. ಎಲ್ಲವೂ ನಿಜ. ಆದರೆ ಈ ಉತ್ಸಾಹವನ್ನು ಬಡಿದೆಬ್ಬಿಸಿ ಹುರಿದುಂಬಿಸಲು ಒಂದು ಮನಸ್ಸು ಹಿಂದಿರಲೇಬೇಕಲ್ವಾ? ಇವತ್ತಿನ ಈ ಧಾವಂತದ ಬದುಕಿನಲ್ಲಿ ಅದೆಷ್ಟೋ ಮನಸ್ಸುಗಳು ತಮ್ಮ ಶಕ್ತಿಯನ್ನು ಅರಿಯದೆ ಮಾನಸಿಕ ಖಿನ್ನತೆಗೆ ಒಳಗಾಗ್ತಿದ್ದಾರೆ. ಅದೆಷ್ಟೋ ಮನಸ್ಸುಗಳು ಗೊಂದಲಗಳಿಂದ ನರಳುತ್ತಾ ಇದ್ದಾರೆ. ಇವುಗಳಿಗೆ ಒಂದೆರಡು ಸಾಂತ್ವನದ ನುಡಿಗಳ ಚಿಕಿತ್ಸೆ ತುಂಬಾನೇ ಅತ್ಯಗತ್ಯವಿದೆ. ಆದರೆ ಬೇರೆಯವರ ಉಸಾಬರಿ ನಮಗೆ ಯಾಕೆ ಎಂದು ತಮ್ಮದನ್ನು ಮಾತ್ರ ನೋಡಿಕೊಂಡು ಹೋದರೆ ಸಾಕೆಂಬ ಮನೋಭಾವ ಹಲವರಲ್ಲಿ. ನಮಗೇನಾದರೆ ಇವರಿಗೇನಪ್ಪ, ಹೇಗೋ ಬದುಕೊಂಡು ಹೋಗ್ತೀವಪ್ಪ ಎನ್ನುವ ಅನಾಧಾರದ ಮನೋಭಾವ ಇನ್ನು ಕೆಲವರಲ್ಲಿ. ಒಬ್ಬರಿಗೊಬ್ಬರು ಸ್ಪಂದಿಸುವ ಸ್ಪಂದನೆ ಕಡಿಮೆ ಆಗ್ತಾ ಬಂದ ಹಾಗೆ ಮನುಷ್ಯನ ನಡುವಣದ ಬಂಧ ಕೂಡ ಕಳಚಿ ಬೀಳುತ್ತಾ ಹೋಗುತ್ತೆ. ಒಬ್ಬರು ಕಷ್ಟದಲ್ಲಿ ಇದ್ದಾರೆ ಎಂದರೆ ಅವರಿಗೆ ಉಪಯೋಗ ಆಗುವಂತಹ ಸಲಹೆ, ಸೂಚನೆ, ಧೈರ್ಯ ಹೇಳುವುದು ತಪ್ಪೇನಿಲ್ಲ. ಹಾಗೆ ಒಳ್ಳೆಯದನ್ನು ಹೇಳಿದರೆ ಕೇಳಿ ಬದಲಾಗಿ ನಡೆಯೋದು ಕೂಡ ತಪ್ಪಲ್ಲ. ಕುಗ್ಗಿ ಹೋದವರಿಗೆ ಉತ್ಸಾಹ ತುಂಬುವ ಶಕ್ತಿ ನಮ್ಮಿಂದಾಗಲಿ. ಇದಕ್ಕೇನು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಿಲ್ಲ, ಒಂದೆರಡು ನಿಮಿಷ ಅಷ್ಟೇ ವ್ಯಯ ಆದೀತು. ಆಗಾಗ ಪರಿಚಿತರ ಜೊತೆಯಲ್ಲಿ ಹೇಗಿದ್ದೀರಿ ಎನ್ನುವ ಆಪ್ತ ಸಮಾಲೋಚನೆ ನಡೆಯುತ್ತಾ ಇರಲಿ. ಆಗ ನಮ್ಮ ಕೇಳುವವರು ನಮಗೂ ಇದಾರಲ್ಲ ಎಂಬ ಆ ಸಮಾಧಾನದ ಆ ಒಂದು ಅದ್ಭುತವಾದ ಆಪ್ತತೆಯ ಭಾವವೇ ಸೋತವರಿಗೆ ಉತ್ಸಾಹ ತುಂಬುವ ಶಕ್ತಿಯನ್ನು ಕೂಡ ನೀಡುತ್ತೆ. ನಮ್ಮ ಒಂದು ಆಪ್ತ ಮಾತಿನಿಂದ ಒಬ್ಬರ ಜೀವನ ಖುಷಿಯಿಂದ ಸಾಗುವ ಹಾಗೆ ಆದರೆ ಅದಕ್ಕಿಂತ ಮಿಗಿಲಾದ ಪುಣ್ಯ ಇನ್ನೇನಿದೆ ಹೇಳಿ ಅಲ್ವಾ? ಧನ್ಯವಾದಗಳು.